ನಮಸ್ಕಾರ ಸ್ನೇಹಿತರೆ ಯೇಸ್ವಿ ಪ್ರಪಂಚಕ್ಕೆ ಸ್ವಾಗತ ನಾನು ಸುಮಾ ನೀವೆಲ್ಲ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಇನ್ ಲಾಸ್ಟ್ ಕ್ಲಾಸ್ ವಿ ಲರ್ನ್ಡ್ ಅಬೌಟ್ ದ ಪಾರ್ಟ್ಸ್ ಆಫ್ ಸ್ಪೀಚ್ ಆ್ಯಂಡ್ ಹೌ ಮೆನಿ ಪಾರ್ಟ್ಸ್ ಆಫ್ ಸ್ಪೀಚಸ್ ವರ್ ದೇರ್ ದೇರ್ ವರ್ ದೇರ್ ಆರ್ ಏಟ್ ಪಾರ್ಟ್ಸ್ ಆಫ್ ಸ್ಪೀಚ್ ಇನ್ ದಟ್ ಫಸ್ಟ್ ಒನ್ ಈಸ್ ದ ನೌನ್ ಲೆಟ್ಸ್ ಲರ್ನ್ ಅಬೌಟ್ ದ ನೌನ್ ಆ್ಯಂಡ್ ಕೈಂಡ್ಸ್ ಆಫ್ ನೌನ್ ಆ್ಯಂಡ್ ಇಟ್ಸ್ ಯೂಸಸ್ ಸೊ ವಾಟ್ ಈಸ್ ನೌನ್ ನೌನ್ಸ್ ಆರ್ ದ ನೇಮ್ಸ್ ಆಫ್ ಪರ್ಸನ್ಸ್ ಪ್ಲೇಸ್ ಥಿಂಗ್ಸ್ ಆರ್ ಆ್ಯನಿಮಲ್ಸ್ ಕ್ವಾಲಿಟೀಸ್ ಆ್ಯಂಡ್ ಫೀಲಿಂಗ್ಸ್ ಅಂದರೆ ನೌನ್ ಅಂದರೆ ಅದು ಕನ್ನಡದಲ್ಲಿ ಅದಕ್ಕೆ ನಾಮಪದ ಅಂತ ಹೇಳ್ತಾರೆ ನೇಮ್ಸ್ ಆಫ್ ಪರ್ಸನ್ಸ್ ಯಾವುದೇ ಪರ್ಸನ್ ಹೆಸರಾಗಿರ್ಬೋದು ಪ್ಲೇಸಸ್ ಹೆಸರಾಗಿರ್ಬೋದು ಥಿಂಗ್ಸ್ ವಸ್ತುಗಳ ಹೆಸರಾಗಿರ್ಬೋದು ಆ್ಯನಿಮಲ್ಸ್ ಹೆಸರಾಗಿರ್ಬೋದು ಕ್ವಾಲಿಟೀಸ್ ಆಗಿರ್ಬೋದು ಫೀಲಿಂಗ್ಸ್ ಆಗಿರ್ಬೋದು ದೀಸ್ ಆಲ್ ಆರ್ ಕಮ್ಸ್ ಅಂಡರ್ ನೌನ್ ಕ್ಯಾಟಗರಿ so in that there are two chief classes two main classes first one is concrete noun what is concrete noun it's a noun uh, in that names a concrete object for example a person place thing material or collection of things or persons we can touch it ಫಾರ್ ಒಬ್ಬ ವ್ಯಕ್ತಿನ ನಾವು ಮುಟ್ಬೋದು ಪ್ಲೇಸನ್ನ ನಾವು ನೋಡ್ಬೋದು ಹಾಗೆ ತಿಂಗನ್ನೂ ಮುಟ್ಬೋದು ಮೆಟೀರಿಯಲ್ಸ್ ಏನಿದ್ರು ವಿ ಕ್ಯಾನ್ ಟಚ್ ಇಟ್ ಅಂಥದ್ದೆಲ್ಲ ದಟ್ ಆಲ್ ಕಮ್ಸ್ ಅಂಡರ್ ಕಾಂಕ್ರೀಟ್ ನೌನ್ ಫಾರ್ ಎಕ್ಸಾಂಪಲ್ ದಾ ಸಿಂಗ್ ದಾರಾಸಿಂಗ್ ಈಸ್ ಎ ಗ್ರೇಟ್ ಬಾಕ್ಸರ್ ಇನ್ ದಿಸ್ ಸಿಂಗ್ ಒಬ್ಬ ವ್ಯಕ್ತಿ ಅವನನ್ನು ನಾವು ಟಚ್ ಮಾಡ್ಬೋದು ದ ಡಾಗ್ ಈಸ್ ಅನ್ ಒಬಿಡಿಯಂಟ್ ಆನಿಮಲ್ ಇನ್ ದ ಡಾಗ್ ಈಸ್ ಕಾಂಕ್ರೀಟ್ ನೌನ್ ವಿ ಕ್ಯಾನ್ ಟಚ್ ಇಟ್ ಯಾವುದನ್ನು ನಾವು ಟಚ್ ಮಾಡೋಕ್ಕಾಗುತ್ತೋ ಅಂಥದ್ದೆಲ್ಲ ಕಾಂಕ್ರೀಟ್ ನೌನಲ್ಲಿ ಬರುತ್ತೆ ಸೆಕೆಂಡ್ ಒನ್ ಈಸ್ ದ ಅಬ್ಸ್ಟ್ರಾಕ್ಟ್ ನೌನ್ ಅನ್ ಅಬ್ಸ್ಟ್ರಾಕ್ಟ್ ನೌನ್ ಈಸ್ ದ ನೌನ್ ದಟ್ ನೇಮ್ಸ್ ಅನ್ ಅಬ್ಸ್ಟ್ರಾಕ್ಟಿಂಗ್ ಫಾರ್ ಎಕ್ಸಾಂಪಲ್ ಕ್ವಾಲಿಟಿ ಫೀಲಿಂಗ್ಸ್ ಆ್ಯಕ್ಷನ್ ವಿ ಕೆ ನಾಟ್ ಟಚ್ ಇಟ್ ವಿ ಜಸ್ಟ್ ಕ್ಯಾನ್ ಫೀಲ್ ಇಟ್ ಯಾವುದೇ ಕ್ವಾಲಿಟಿನ ನಾವು ಅವರಲ್ಲಿ ಇದ್ದರೆ ಅದನ್ನು ಫೀಲ್ ಮಾಡ್ಬೋದು ಹಾಗೆ ಆ್ಯಕ್ಷನ್ ಅಷ್ಟೇ ಫೀಲಿಂಗ್ ಆರ್ಟ್ ದೀಸ್ ಆಲ್ ಆರ್ ಕಮ್ಸ್ ಅಂಡ್ ಆರ್ ಅಬ್ಸ್ಟ್ರಾಕ್ಟ್ ನೌನ್ ಫಾರ್ ಎಕ್ಸಾಂಪಲ್ ಹ್ಯಾಪಿನೆಸ್ ಕಮ್ಸ್ ಫ್ರಮ್ ಪ್ರೇಯರ್ ಇನ್ ದಿಸ್ ಹ್ಯಾಪಿನೆಸ್ ವಿ ಕ್ಯಾನ್ ಫೀಲ್ ಇಟ್ ಸ್ಲೇವರಿ ಈಸ್ ಎ ಕರ್ಸ್ ಸ್ಲೇವರಿ ಮ್ಯೂಸಿಕ್ ಗಿವ್ಸ್ ಇಮ್ಮೆನ್ಸ್ ಪ್ಲೆಜರ್ ಇಲ್ಲಿ ಮ್ಯೂಸಿಕ್ ಆ್ಯಂಡ್ ಪ್ಲೆಜರ್ ಬೋತಾ ಅಬ್ಸ್ಟ್ರಾಕ್ಟ್ ನೌನ್ ಸೊ ದಿಸ್ ದೀಸ್ ಟೂ ಆರ್ ದ ಚೀಫ್ ಕೈಂಡ್ಸ್ ಆಫ್ ನೌನ್ ಫಸ್ಟ್ ಒನ್ ಈಸ್ ಕಾಂಕ್ರೀಟ್ ಆ್ಯಂಡ್ ಅಬ್ಸ್ಟ್ರಾಕ್ಟ್ Again, concrete noun is subdivided into four divisions. Let's learn it. First one is proper noun. Proper noun means names of particular things. ಪ್ಲೇಸಸ್ ಪರ್ಸನ್ಸ್ ಅಂದರೆ ಈಗ ಯಾವುದೋ ಒಬ್ಬ ಪರ್ಟಿಕ್ಯುಲರ್ ವ್ಯಕ್ತಿ ಒಂದು ವಸ್ತುನ ಪರ್ಟಿಕ್ಯುಲರ್ ಥಿಂಗನ್ನ ಹೇಳಿದ್ರೆ ಪರ್ಟಿಕ್ಯುಲರ್ ಪ್ಲೇಸ್ ಬ್ಯಾಂಗ್ಳೂರ್ ಡೆಲ್ಲಿ ಲೈಕ್ ದಟ್ ಆಪ್ ಪರ್ಸ್ ಪರ್ಸನ್ಸ್ ರಾಮ ಕೃಷ್ಣ ಲೈಕ್ ದಟ್ ಇಫ್ ವಿ ನೇಮ್ ದೆಮ್ ದಟ್ ಈಸ್ ಪ್ರಾಪರ್ ನೌನ್ ಫಾರ್ ಎಕ್ಸಾಂಪಲ್ ಪ್ಯಾರಿಸ್ ಇಸ್ ದ ಕ್ಯಾಪಿಟಲ್ ಸಿಟಿ ಆಫ್ ಫ್ರಾನ್ಸ್ ಇಲ್ಲಿ ಪ್ಯಾರಿಸ್ ಮತ್ತು ಫ್ರಾನ್ಸ್ ಬೋತ್ ಬೋಥಾ ಪ್ರಾಪರ್ ನೌನ್ ದಿಸ್ ಈಸ್ ದ ಫಸ್ಟ್ ಸಬ್ ಡಿವಿಷನ್ ಆಫ್ ಕಾಂಕ್ರೀಟ್ ನೌನ್ ಸೆಕೆಂಡ್ ಒನ್ ಈಸ್ ಕಾಮನ್ ನೌನ್ ಕಾಮನ್ ನೋನ್ ಮೀನ್ಸ್ ನೇಮ್ಸ್ ಆಫ್ ಕಾಮನ್ ಥಿಂಗ್ಸ್ ಕಾಮನ್ ಥಿಂಗ್ಸ್ ಪ್ಲೇಸಸ್ ಪರ್ಸನ್ಸ್ ಎಟ್ಸೆಟ್ರಾ ಈಗ ಕಾಮನ್ ಥಿಂಗ್ ಅಂತಂದರೆ ಯಾವುದೋ ಒಂದು ಕಾಮನ್ ಆಗಿ ಒಂದು ವಸ್ತುನಾಗೆ ನಾವು ಎ ಅದೆಲ್ಲನೂ ಒಂದೇ ಈಗ ವುಡ್ ಟೆ ವುಡ್ಡಿಂದ ಮಾಡಿರೋ ಒಂದು ತಿಂಗಿಗೆ ವುಡ್ಡ ವುಡನ್ ಚೇರ್ ಅಂತ ಹೇಳಿದ್ರೆ ಅದು ವುಡನ್ ಚೇರನ್ನು ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿದರೆ ಅದು ಪ್ರಾಪರ್ ನೋನ್ ಆಗ್ಬೋದು ಅಥವಾ ಬರೀ ಚೇರ್ ಅಂತ ಎಲ್ಲ ಚೇರ್ಗೂ ನಾವು ಚೇರ್ ಅಂತಲೇ ಪ್ರೊನೌನ್ಸ್ ಮಾಡ್ತೀವಿ ದಟ್ ಈಸ್ ಕಾಮನ್ ನೌನ್ ಈಗ ಫಾರ್ ಎಕ್ಸಾಂಪಲ್ ರಾಮಾ ಈಸ್ ಪ್ರಾಪರ್ ನೌನ್ ಬಾಯ್ ಈಸ್ ಕಾಮನ್ ನೌನ್ ಲೈಕ್ ದಟ್ ನೇಮ್ಸ್ ಆಫ್ ಕಾಮನ್ ಥಿಂಗ್ಸ್ ಪ್ಲೇಸಸ್ ಈಗ ಸಿಟಿ ಅಂದರೆ ನಾವು ಎಲ್ಲ ಬಿಗ್ ಸಿಟಿಗೂ ಸಿಟಿ ಅಂತೀವಿ ಇಫ್ ಯು ನೇಮ್ ಒನ್ ಪರ್ಟಿಕ್ಯುಲರ್ ಸಿಟಿ ಫಾರ್ ಎಕ್ಸಾಂಪಲ್ ಬ್ಯಾಂಗ್ಳೂರ್ ಡೆಲ್ಲಿ ಲೈಕ್ ದಟ್ ಇಫ್ ಯು ನೇಮ್ ಅ ಪರ್ಟಿಕ್ಯುಲರ್ ಸಿಟಿ ದಟ್ ಕಮ್ಸ್ ಅಂಡರ್ ಕಾಮನ್ ನೌನ್ ಸೇಮ್ ಲೈಕ್ ದಟ್ ಪರ್ಸನ್ಸ್ ಎಕ್ಸೆಟ್ರಾ ಚಿಲ್ಡ್ರನ್ ಆರ್ ಪ್ಲೇಯಿಂಗ್ ಇನ್ ದ ಫೀಲ್ಡ್ ಯಾವುದೋ ಒಪ್ಪ ಒಂದು ಮಗು ಪರ್ಟಿಕ್ಯುಲರ್ ನೇಮ್ ಮಾಡಿದರೆ ದಟ್ ಕಮ್ಸ್ ಅಂಡ್ ಆರ್ ಪ್ರಾಪರ್ ನೌನ್ ಬಟ್ ಚಿಲ್ಡ್ರನ್ ಈಸ್ ಕಾಮನ್ ಎಲ್ಲ ಮಕ್ಕಳಿಗೂ ನಾವು ಚಿಲ್ಡ್ರನ್ ಅಂತಲೇ ಹೇಳ್ತೀವಿ ಸೊ ದಟ್ ಕಮ್ಸ್ ಅಂಡ್ ಆರ್ ಪ್ರಾ ಕಾಮನ್ ನೌನ್ ದಿಸ್ ಈಸ್ ದ ಡಿಫ್ರೆನ್ಸ್ ಬಿಟ್ವೀನ್ ಪ್ರಾಪರ್ ನೌನ್ ಆ್ಯಂಡ್ ಕಾಮನ್ ನೌನ್ ದಿಸ್ ಈಸ್ ದ ಸೆಕೆಂಡ್ ಸಬ್ ಡಿವಿಷನ್ ಆಫ್ ಕಾಂಕ್ರೀಟ್ಸ್ ನೌನ್ ಲೆಟ್ಸ್ ಲರ್ನ್ ತರ್ಡ್ ಒನ್ ತರ್ಡ್ ಒನ್ ಈಸ್ ಮೆಟೀರಿಯಲ್ ನೌನ್ ಮೆಟೀರಿಯಲ್ ನೌನ್ ಮೀನ್ಸ್ ಇಟ್ಸ್ ಅ ನೇಮ್ ಆಫ್ ಆರ್ ಸಬ್ಸ್ಟ್ಯಾನ್ಸ್ ಆರ್ ಮೆಟೀರಿಯಲ್ ಆಫ್ ವಿಚ್ ತಿಂಗ್ಸ್ ಆರ್ ಮೇಡ್ ಆಫ್ ಫಾರ್ ಎಕ್ಸಾಂಪಲ್ ಮೈ ನೆಕ್ಲೆಸ್ ಈಸ್ ಮೇಡ್ ಆಫ್ ಗೋಲ್ಡ್ ಈ ಗೋಲ್ಡ್ ಅನ್ನೋದಿಲ್ಲಿ ಯಾವುದೋ ಒಂದು ಯಾವುದ್ರ ಈ ನೆಕ್ಲೆಸ್ಸು ಗೋಲ್ಡಿಂದ ಮಾಡಿದ್ದಾರೆ ಸೊ ಲೈಕ್ ದಟ್ ನೇಮ್ ಆಫ್ ಎ ಸಬ್ಸ್ಟೆನ್ಸ್ ಆರ್ ಮೆಟೀರಿಯಲ್ ಆಫ್ ವಿಚ್ ತಿಂಗ್ಸ್ ಆರ್ ಮೇಡ್ ಆಫ್ ಈ ಥಿಂಗ್ ಇಲ್ಲಿ ನೆಕ್ಲೆಸ್ ನೆಕ್ಲೆಸ್ ಯಾವುದರಿಂದ ಆಗಿದೆ ಗೋಲ್ಡಿಂದ ಆಗಿದೆ ಅಂತ ಹೇಳೋದ್ರಿಂದ ದಟ್ ಈಸ್ ಮೆಟೀರಿಯಲ್ ಮೆಟೀರಿಯಲ್ ಥಿಂಗ್ಸ್ ಎಲ್ಲನೂ ಅದಕ್ಕೆ ಬರುತ್ತೆ ಫೋರ್ತ್ ಒನ್ ಈಸ್ ಕಲೆಕ್ಟಿವ್ ನೌನ್ ಕಲೆಕ್ಟಿವ್ ನೌನ್ ಮೀನ್ಸ್ ಇಟ್ಸ್ ಅ ನೇಮ್ ಆಫ್ ಅ ಕಲೆಕ್ಷನ್ ಆಫ್ ಥಿಂಗ್ಸ್ ಆರ್ ಪರ್ಸನ್ಸ್ ಫಾರ್ ಎಕ್ಸಾಂಪಲ್ ಅವರ್ ಕ್ಲಾಸ್ ಈಸ್ ಗೋಯಿಂಗ್ ಆನ್ ಎ ಟ್ರಿಪ್ Class and do students do and do collection and the group. Group of students get class and the same like that army soldiers group. So many examples are there for collective noun. So these four are the four subdivision of concrete noun. First one is proper, second one is common noun, third one is material noun, and the fourth one is collective noun. These four are the four subdivision of concrete noun. So this is just about noun and kinds of noun so so let's recollect once again noun is a name of person place thing etc there are four uh, there are two chief uh, classes first one is concrete noun and second one is uh, abstract noun uh, next uh, in concrete noun um, uh, four subdivisions are there proper noun common noun material noun and collective noun ನೆನ್ ಅಬ್ಸ್ಟ್ರಾಕ್ಟ್ ನೌನ್ ದೆರ್ ಇಸ್ ನೋ ಸಬ್ ಡಿವಿಷನ್ಸ್ ದಟ್ ಈಸ್ ಜಸ್ಟ್ ದ ನೇಮ್ ಆಫ್ ಫೀಲಿಂಗ್ಸ್ ಆ್ಯಕ್ಷನ್ಸ್ ಎಟ್ಸೆಟ್ರಾ ದಿಸ್ ಇಸ್ ಜಸ್ಟ್ ಅಬೌಟ್ ನೌನ್ ಆ್ಯಂಡ್ ಕೈಂಡ್ಸ್ ಆಫ್ ನೌನ್ ಸೊ ಇವತ್ತು ನಾವು ನೌನ್ ಮತ್ತು ಕೈಂಡ್ಸ್ ಆಫ್ ನೌನ್ ಬಗ್ಗೆ ತಿಳ್ಕೊಂಡ್ವಿ ಇದು ನಿಮಗೆ ನಾನು ಇಷ್ಟ ಆಗಿದ್ರೆ ಖಂಡಿತ ನನ್ನ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ ಥ್ಯಾಂಕ್ ಯು